ನಾನು ಚುನಾವಣಾ ಆಯೋಗಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಬಯಸ್ತೀನಿ. ನೀವು ಓಡಿ ಹೋಗೋದ್ರಿಂದ ಏನೂ ಉಪಯೋಗ ಇಲ್ಲ. ಅಥವಾ rahul gandhi ಅವ್ರನ್ನ ಅಫಿಡವಿಟ್ ಕೊಡ್ರಿ ಅಂತೇಳಿ ನೀವೇನು ಭಯ ಹುಟ್ಟಿಸ್ಬೇಕು ಅಂತಿರಲ್ಲ, ಆ ಭಯದಿಂದ ಏನೇನೂ ಆಗೋದಿಲ್ಲ. ನಿಮಗ್ ಬೇಕು ಅಂದ್ರೆ ಒಂದಲ್ಲ ಲಕ್ಷ ಅಫಿಡವಿಟ್ ಕೊಡ್ತೀವಿ. ಆದ್ರೆ ಯಾಕೆ ಬೇಕು? ಲೀಡರ್ ಆಫ್ ಅಪೋಸಿಷನ್, ವಿರೋಧ ಪಕ್ಷದ ನಾಯಕ ಒಂದು ಅಲಿಗೇಷನ್ ಮಾಡಿದರೆ ಅಫಿಡವಿಟ್ ಬೇಕಾ? ಯಾವ ಕಾರಣಕ್ಕೆ ಬೇಕು ನಿಮ್ಗೆ ಅಫಿಡವಿಟ್? ಕಾನೂನಿನ ಕ್ರಮ ತಗೊಳ್ಳೋದಕ್ಕ? ನಮ್ಮ ದೇಶದೊಳಗ ಕೋರ್ಟ್ಗಳು ಪೋಸ್ಟ್ ಕಾರ್ಡ್ ಅನ್ನ ರಿಟ್ ಅಪ್ಲಿಕೇಶನ್ ಅಂತ ತಿಳ್ಕೊಂಡು ಕ್ರಮ ತಗೊಳ್ಳುವಂತ ಒಂದು ದೊಡ್ಡ ಪವಿತ್ರವಾಗಿರ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಿದೆ. ಅಂಥದ್ರೊಳಗೆ ಇವ್ರಿಗೆ ಅಫಿಡವಿಟ್ ಬೇಕಂತ ಇರ್ಲಿ, ಅದನ್ನ ಬಿಡಿ. ಇವತ್ತು ನಾನ್ ಕೇಳ್ತೀನಿ ಚುನಾವಣಾ ಆಯೋಗಕ್ಕೆ, ನಿಮಗೆ ಮಕ್ಕಕ್ಕೆ ಹೊಡೆದಂಗ ಯಾರ ಉತ್ತರ ಕೊಟ್ಟಿದ್ರ karnataka siddaramaiah ನೇತೃತ್ವದ congress ಸರ್ಕಾರ ನಿಮ್ಮ ಕಪಾಳ ಮೋಕ್ಷ ಮಾಡಿದೆ. ನೀವೇನ್ ಮಾಡಿದಿರಲ್ಲ ಮತಪಟ್ಟಿ, ಈ ಕಳುವಿನ ಮತಪಟ್ಟಿ, ಈ ಮತಪಟ್ಟಿಯನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ನಮ್ಮ ರಾಜ್ಯ ಚುನಾವಣಾ ಆಯೋಗದಿಂದ ಹೊಸ ಮತಪಟ್ಟಿಯನ್ನ ಮಾಡೋದಕ್ಕೆ ನಮ್ಮ ರಾಜ್ಯ ಸಚಿವ ಸಂಪುಟ ನಿರ್ಣಯ ಮಾಡಿ ಈಗಾಗಲೇ ಚುನಾವಣಾ ಆಯುಕ್ತರಿಗೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಇದು ನಮ್ಮ ಮೊದಲನೇ ನಿಮ್ಗೆ ಮಾಡಿರ್ತಕ್ಕಂಥ ಕಪಾಳ ಮೋಕ್ಷ. ಅಷ್ಟಕ್ಕೆ ಬಿಡಲಿಲ್ಲ ನಾವು. EVM ಮುಖಾಂತರ ನೀವೇನು ಹ್ಯಾಕ್ ಮಾಡ್ತೀರಿ, ನಿಮ್ ಮನಸ್ಸಿಗೆ ಬಂದಂಗ ಹೆಂಗ ಅವನ್ನ ತಿದ್ದುಪಡಿ ಮಾಡ್ತೀರಿ, ಹೇಗೆ ಮ್ಯಾನಿಪುಲೇಟ್ ಮಾಡ್ತೀರಿ ಅನ್ನೋದನ್ನ ನಿಲ್ಸೋದ್ರ ಸಲುವಾಗಿ EVM ಅನ್ನ ರದ್ದು ಮಾಡಿದ್ವಿ ನಾವು. ನಿಮ್ಮ ಲೋಕಲ್ ಬಾಡಿಗೆ, ನಿಮ್ಮ ಪಂಚಾಯತಿಗೆ, ತಾಲೂಕು ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ, ಮುನ್ಸಿಪಾಲಿಟಿಗೆ, ಕಾರ್ಪೊರೇಷನ್ಗೆ ಮತಯಂತ್ರ ತೆಗೆದು ಮೊದಲಿನ ಏನು ಮತ ಪತ್ರ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ಆಗುವಂತೆ ಇವತ್ತು ರಾಜ್ಯ ಸರ್ಕಾರ ನಿರ್ಣಯ ಮಾಡೋದರ ಮೂಲಕ rahul gandhi ಅವರ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆ ನಿರ್ಣಯ ಏನೈತಿ, ಈ ಮತ ಕಳುವು ಹಾಗೂ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ ಕಡಿಮೆ ಆಗಿದೆ ಅನ್ನೋದನ್ನ ಜಗತ್ತಿಗೆ ತೋರಿಸೋದಕ್ಕೆ ಏನೊಂದು ದಿಟ್ಟ ಕ್ರಮ ತೆಗೆದುಕೊಳ್ಬೇಕಾಗಿತ್ತು, ಆ ಕ್ರಮ ಸರ್ಕಾರ ತೆಗೆದುಕೊಂಡಿದೆ ಅನ್ನೋದನ್ನ ತಮ್ಮೆದುರು ಈ ಸಂದರ್ಭದಲ್ಲಿ ಸಾದರಪಡಿಸ್ತಾ.